Please turn your Bible, Luke chapter 6, verse 38.
ಕೊಡಿರಿ, ನಿಮಗೂ ಕೊಡಲ್ಪಡುವರು. ಜಡಿದು ಅಲ್ಲಾಡಿಸಿ ಹೊರಚೆಲ್ಲುವ ಹಾಗೆ ತುಂಬ ಅಳತೆಯನ್ನು ಅಳೆದು ನಿಮ್ಮ ಸೆರಿಗಿಗೆ ಹಾಕುವರು. ನೀವು ಅಳೆಯುವ ಅಳತೆಯಿಂದಲೇ ನಿಮಗೂ ಅಳೆಯುವರು ಅಂದನು.
ಓಕೆ, ಕೊಡಿರಿ ಅನ್ನೋದು ಮೂರೇ ಮೂರು ಅಕ್ಷರದಲ್ಲಿದೆ. ಕೊಡಿರಿ ಅಷ್ಟೇ, ಜಸ್ಟ್ ಕೊಡ್ರಿ. ಬಟ್ ಆದ್ರೆ ಇಲ್ಲಿ ಹೇಳ್ತಿದೆ, ಮುಂದಿನ ವಾಕ್ಯ ಹೇಳ್ತಿದೆ ನೋಡ್ರಿ, ರಿಟರ್ನ್ ನಮಗೆ ಹೆಂಗ್ ಬರ್ತಿದೆ ಅಂದಾಗ ಅದು ಇಷ್ಟು ಉದ್ದ ಡೆಫಿನೇಷನ್ ಇದೆ ಅದಕ್ಕೆ. ನಿಮಗೂ ಕೊಡುವರು. ಹೆಂಗ್ ಕೊಡ್ತಾರೆ? ಜಡಿದು ಅಲ್ಲಾಡಿಸಿ ಹೊರ ಚೆಲ್ಲುವ ಹಾಗೆ ತುಂಬ ಅಳತೆಯಿಂದ ಅಳೆದು ನಿಮ್ಮ ಸೆರಗಿಗೆ ಹಾಕುವರು. ಯಾಕಂದ್ರೆ ನೀವು ಯಾವ ರೀತಿಯಿಂದ ನೀವು ಅಳೆಯುತ್ತೀರೋ ಅದೇ ಅಳತೆಯಿಂದ ನಿಮಗೂ ಕೂಡ ಅಳೆಯುವರು. ಯೇಸು ಸ್ವಾಮಿ ಅದ್ಭುತವಾದಂಥ ಪ್ರಸಂಗಗಳನ್ನ, ಆತನ ಉಪದೇಶಗಳನ್ನ ಈ ಭೂಲೋಕದಲ್ಲಿ ಇದ್ದಾಗ ಆತನು ಸಾರಿದ್ದಾನೆ. ಪರಲೋಕ ರಾಜ್ಯದ ಕುರಿತಾಗಿ ಅನೇಕ ವಿಷಯಗಳನ್ನು ಸಾರಿದ್ದಾನೆ. ನರಕದ ವಿಷಯವಾಗಿ ಆತನು ಮಾತನಾಡಿದ್ದಾನೆ. ಫಲಗಳ ಕುರಿತಾಗಿ ಆತನು ಮಾತನಾಡಿದ್ದಾನೆ. ಜೀವನ ಕ್ರಮ ಹೇಗಿರ್ಬೇಕೆಂಬುದಾಗಿ ಆತನು ಮಾತನಾಡಿದ್ದಾನೆ. ದೇವರ ಕಡೆಗೆ ತಿರುಗಿಕೊಳ್ಳುವ ವಿಷಯದಲ್ಲಿ ಆತನು ಮಾತನಾಡಿದ್ದಾನೆ. ದೇವರ ಶ್ರೇಷ್ಠತೆ, ದೇವರ ಸಾರ್ವಭೌಮತೆ ಏನೆಂಬುದಾಗಿ ಆತನು ಮಾತನಾಡಿದ್ದಾನೆ. ಅನ್ಯೂನ್ಯತೆ ಕುರಿತಾಗಿ ಆತನು ಮಾತನಾಡಿದ್ದಾನೆ. ಅನೇಕ ಸಾಮ್ಯಗಳ ಕುರಿತಾಗಿ ಆತನು ಮಾತನಾಡಿದ್ದಾನೆ. ಪಾಪಿಗಳ ಕುರಿತಾಗಿ ಆತನು ಮಾತನಾಡಿದ್ದಾನೆ. ಶ್ರೀಮಂತರ ಕುರಿತಾಗಿ ಆತನು ಮಾತನಾಡಿದ್ದಾನೆ. ರೈಟ್? ಸಾಕಷ್ಟು ವಿಷಯಗಳನ್ನು ಆತನು ಮಾತನಾಡಿರುವಾಗ ಆತನು ಇನ್ನೊಂದು ತನ್ನ ಹೃದಯದಲ್ಲಿ ಒಂದು ವಿಷಯ ಇದೆ, ಅದನ್ನು ಹೇಳಲೇಬೇಕೆಂಬ ಒತ್ತಾಯದಿಂದನೇ ಏನೋ ಗೊತ್ತಿಲ್ಲ, ಪರಲೋಕದಿಂದ ಯೇಸು ಸ್ವಾಮಿ ಭೂಲೋಕಕ್ಕೆ ಬಂದಿದ್ದಾನೆ. ಅದು ಯಾವ್ದೆಂಬುದಾಗಿ ನೋಡ್ಬೇಕಾದ್ರೆ, ಓಕೆ, ಜೋರಾಗಿ ಹೇಳ್ರಿ, ಕೊಡಿರಿ. ಹೇಳ್ರಿ ಎಲ್ಲರೂ, ಕೊಡಿರಿ. ಬಾಯಿರೋರು ಅಷ್ಟೇ ಹೇಳ್ರಿ, ಕೊಡಿರಿ. ಯೇಸು ಸ್ವಾಮಿ ಹೃದಯದಲ್ಲಿದ್ದಂಥ ಒಂದು ಮಾತೇನೆಂದ್ರೆ ಗಿವ್. ತೆಗೆದುಕೊಳ್ಳುವುದಕ್ಕಿಂತ ಕೊಡೋದ್ರಲ್ಲಿ ದೊಡ್ಡ ಆಶೀರ್ವಾದ ಇದೆ. ಇದನ್ನು ಯಾರು ತೋರಿಸಿದ್ದಾರೆ ಅಂದ್ರೆ ಸ್ವತಃ ತಂದೆಯಾದ ದೇವರು ಅದನ್ನು ತೋರಿಸಿದ್ದಾನೆ. ಜಾನ್ 3:16 ಹೇಳ್ತಿದೆ, ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನ, ಜೋರಾಗಿ ಹೇಳ್ರಿ, ಜೋರಾಗಿ ಹೇಳ್ರಿ, ಕೊಟ್ಟನು. He gave his only one begotten son. ಆತನು ತನ್ನ ಒಬ್ಬನೇ ಮಗನನ್ನ ತನಗೋಸ್ಕರ ಉಳಿಸಿಕೊಳ್ಳದೆ ನಮಗೋಸ್ಕರ ಆತನನ್ನು ಕೊಟ್ಟನು ಎಂಬುದಾಗಿ ಹೇಳ್ತಿದೆ. ಯೇಸು ಸ್ವಾಮಿ ಪರಲೋಕವನ್ನು ತ್ಯಾಗ ಮಾಡಿ ಭೂಲೋಕಕ್ಕೆ ಬಂದನು. ತಂದೆ ಹೇಳ್ತಾ ಇದ್ದಾನೆ, ಹೋಗ್ ನಾನು ನಿನ್ನ ಕೊಟ್ಬಿಟ್ಟಿದ್ದೇನೆ ಭೂಲೋಕಕ್ಕೆ ಅಂದ್ರೆ ಸುಮ್ಮನೆ ಬಂದ್ಬಿಟ್ರು ಪರಲೋಕದಿಂದ. Praise the Lord. ಎಷ್ಟು ಕಾಂಬಿನೇಷನ್ ಇದೆ ನೋಡ್ರಿ. ಈಗ ಬಂದಂತಹ ಮಗ ಯೇಸು ಸ್ವಾಮಿ ಆತನು ಹೇಳ್ತಾ ಇದ್ದಾನೆ, ಓಕೆ, ತಂದೆ ನನ್ನನ್ನು ಕೊಟ್ಟಿದ್ದಾನೆ, ಈಗ ನಾನೇನ್ ಮಾಡ್ತೀನಿ ಗೊತ್ತಾ? ನಾನು ಹೊರಟು ಹೋಗಿದ್ಮೇಲೆ ಬೇರೊಬ್ಬ ಸಹಾಯಕ ನಾನು ನಿಮಗೆ ಕೊಡ್ತೇನೆ. ಅವ್ರ ಮೂವರದ ಕಾಂಬಿನೇಷನ್ ನೋಡ್ರಿ ಹೇಗಿದೆ. ನಾನು ಹೋಗ್ತೀನಿ, ನನ್ನ ಕೆಲಸ ಮುಗೀತು, ನಾನು ಹೋಗ್ತೇನೆ. ನಿಮ್ಗೆಲ್ಲರಿಗೋಸ್ಕರ ಪ್ರಾಣ ಕೊಟ್ಟಾಯ್ತು, ಹೂಣಲ್ಪಟ್ಟಾಯ್ತು, ಮೃತ್ಯುಂಜಯನಾಗಿ ನಾನು ಎದ್ದಾಯ್ತು, ನಿಮ್ಗೆಲ್ಲರಿಗೂ ಆಶೀರ್ವದಿಸಿದ್ದಾಯ್ತು, ಉಪದೇಶ ಮಾಡಿದ್ದಾಯ್ತು, ಆಜ್ಞೆಗಳು ಕೊಟ್ಟಿದ್ದಾಯ್ತು, ಎಲ್ಲ ಆಯ್ತು. ಈಗ ನಾನು ಹೋಗ್ತಾ ಇದ್ದೀನಿ. ನಾನು ಹೋಗಿದ್ಮೇಲೆ ನಿಮಗೆ ಬೇರೊಬ್ಬ ಸಹಾಯಕ ನಾನು ಕಳಿಸ್ಕೊಡ್ತೀನಿ. ಆತನು ನಿಮ್ಮ ಸಂಗಡ ಸದಾ ಕಾಲ ಇರ್ತಾನೆ. ತಂದೆ ಹೇಳ್ತಾನೆ ಮಗನನ್ನು ಕಳಿಸ್ಕೊಟ್ಟಿನಿ ಎಂಬುದಾಗಿ, ಮಗ ಹೇಳ್ತಾನೆ ಪವಿತ್ರಾತ್ಮನ ಕೊಟ್ಟಿದ್ದೇನೆ ಎಂಬುದಾಗಿ. ಆಮೇನ್. ಹಾಗಾದ್ರೆ ಈ ಪವಿತ್ರಾತ್ಮನ ಏನ್ ಮಾಡ್ತಾ ಇದ್ದಾನೆ ಅಂದ್ರೆ ತಿರುಗಿ ನಮ್ಮನ್ನ ತಂದೆಗೆ ಒಪ್ಪಿಸುವನಾಗಿದ್ದಾನೆ. ಪವಿತ್ರಾತ್ಮನು ತಿರುಗಿ ನಮ್ಮನ್ನೆಲ್ಲರನ್ನ ಯಾರಿಗೆ ಒಪ್ಪಿಸ್ತಾ ಇದ್ದಾನೆ? ಹಾಗಾದ್ರೆ ತಂದೆಗೆ ಒಪ್ಪಿಸ್ಬೇಕಾದ್ರೆ ಈ ಭೂಲೋಕದಲ್ಲಿ ಕೂಡ ಆತನು ಹೇಳ್ತಿದ್ದಾನೆ, ಗಿವ್. ಏನ್ ಮಾಡ್ರಿ? ಕೊಡ್ರಿ. Give, GIVE. Today I am going to explain what is give. Give ಎಂಬುದಾಗಿ ಹೇಳ್ಬೇಕಾದ್ರೆ, ಓಕೆ, it's stands for, ಹೆಂಗ್ ಹೇಳ್ತೈತೆ ಜನರೋಸ್ಲಿ ಎಂಬುದಾಗಿ ಹೇಳ್ತಿದೆ. ಔದಾರ್ಯ, ಸಾರಿ, ಔದಾರ್ಯ ಉಳ್ಳವರಾಗಿ ಕೊಡ್ರಿ, ಅಥವಾ ಸಂತೋಷವಾಗಿ ಕೊಡ್ರಿ, ಯಥಾರ್ಥವಾಗಿ ಕೊಡ್ರಿ. ಓಕೆ, ಜನರೋಸ್ಲಿ ಏನ್ ಹೇಳ್ತಾರೆ ಅದಕ್ಕೆ? ಜನರಸ್ಲಿ, ಔದಾರ್ಯ ಉಳ್ಳವರಾಗಿ. ಓಕೆ, ಯಾವುದೇ ಒಂದು ಫ್ರಸ್ಟ್ರೇಷನ್ ಇಲ್ಲದೆ, ಯಾವುದೇ ಒಂದು ಬರ್ಡನ್ ಇಲ್ಲದೆ, ಯಾವುದೇ ಒಂದು ಫೋರ್ಸ್ ಇಲ್ಲದೆ. ಓಕೆ, ಹೆಂಗ್ ಕೊಡ್ರಿ? ಸಂತೋಷವಾಗಿ ಕೊಡ್ರಿ. ಓಕೆ, ಔದಾರ್ಯ ಉಳ್ಳವರಾಗಿ ಕೊಡ್ರಿ. Okay, come on, read somebody 2 Corinthians chapter 9 verse 7.
ಪ್ರತಿಯೊಬ್ಬನು ತನ್ನ ತನ್ನ ಹೃದಯದಲ್ಲಿ ನಿರ್ಣಯಿಸಿಕೊಂಡ ಪ್ರಕಾರ.
ಪ್ರತಿ ಒಬ್ಬನು ಎಂಬುದಾಗಿ ಹೇಳ್ತೇನೆ. ಸಿಂಗ್ಲರ್ ಆಗಿ ಮಾತಾಡ್ತಾ ಇದೆ. It's not a plural, it's a singular. ಪ್ರತಿ ಒಬ್ಬನು ಯಾರು ಕೊಡ್ಬೇಕೆಂಬುದಾಗಿ ದೇವರ ಆಲಯಕ್ಕೆ ಬಂದಿದ್ದಾರೋ ಅವರು ತನ್ನ ಹೃದಯದಲ್ಲಿ ಏನ್ ನಿರ್ಣಯಿಸಿಕೊಂಡ್ರಲ್ಲ ಆ ನಿರ್ಣಯಕ್ಕೆ ತಕ್ಕ ಹಾಗೆ ಸಂತೋಷವಾಗಿ ಕೊಡ್ಲಿ. ಆಮೇಲೆ ಮುಂದೆ ಹೋದ ಏನ್ ಹೇಳ್ತಿದೆ?
ದುಃಖದಿಂದಾಗಲಿ ಬಲಾತ್ಕಾರದಿಂದಾಗಲಿ
ವಾಕ್ಯ ಹೇಳ್ತಿದೆ, ದುಃಖದಿಂದಾಗಲಿ ಅಥವಾ ಬಲಾತ್ಕಾರದಿಂದಾಗಲಿ.
ಯಾರೂ ಕೊಡಬಾರದು.
ವಾಕ್ಯ ಹೇಳ್ತಿದೆ, ದುಃಖದಿಂದ ಕೊಡಬೇಡ್ರಿ, ಬಲಾತ್ಕಾರದಿಂದ ಯಾರು ಕೊಡಬೇಡ್ರಿ. ಹೆಂಗ್ ಕೊಡ್ರಿ?
ಯಾಕೆಂದ್ರೆ
ಜನರೋಸ್ಲಿ ಆಗಿ ಕೊಡ್ರಿ. ಯಾಕಂದ್ರೆ
ಸಂತೋಷವಾಗಿ ಕೊಡುವವನ ಮೇಲೆ ದೇವರಿಗೆ ಪ್ರೀತಿಯುಂಟು.
ಸಂತೋಷವಾಗಿ ಕೊಡುವವನ ಮೇಲೆ ದೇವರಿಗೆ ಪ್ರೀತಿ ಉಂಟು ಎಂಬುದಾಗಿ ಹೇಳ್ತದೆ. ಆಮೇನ್, ಆಮೇನ್. Look to me, ನನ್ನ ಕಡೆ ನೋಡ್ರಿ, ನನ್ನ ಕಡೆ ನೋಡ್ರಿ. ಓಕೆ, ನಾನೇನೋ ನನ್ನ ಹೃದಯದಲ್ಲಿ ನಿರ್ಣಯಿಸ್ಕೊಂಡಿದ್ದೇನೆ, ಇದು ನಾನು ಕೊಡಬೇಕೆಂಬುದಾಗಿ. ನಾವು ಏನೋ ಹೃದಯದಲ್ಲಿ ನಾವು ನಿರ್ಣಯಿಸ್ಕೊಂಡಿದ್ದೇವಲ್ಲ, ಹೀಗೆ ಹೀಗಿದೆ, ಅದು ನಾನು ಕೊಡ್ಬೇಕೆಂಬುದಾಗಿ ಹೀಗಿದೆ, ಏನೋ ಒಂದಿದೆ ನಾನು ಕೊಡ್ಲೇಬೇಕೆಂಬುದಾಗಿ. ಸಮ್ಟೈಮ್ಸ್ ಯಾರಿಗೂ ಹೇಳ್ಬೇಡ್ರಿ ಇದು.
ಪವಿತ್ರಾತ್ಮ ನಿಮ್ಮ ಒಳಗಡೆ ಪ್ರೇರೇಪಿಸಿದ್ರೆ ಯಾರಿಗೂ ಹೇಳ್ಬೇಡ್ರಿ. ಓಕೆ, ಅದೇನಾಗುತ್ತೆ ಗೊತ್ತಾ? ಡಿಸ್ಟ್ರಕ್ಷನ್ಸ್ ಆಗ್ತದೆ. Don't ask, ಯಾರಿಗೂ ಕೇಳ್ಬೇಡ್ರಿ. ನೀವು ಕೊಡ್ಬೇಕಂತ ಇದೆ ಹೃದಯದಲ್ಲಿ ನಿರ್ಣಯಿಸಿದ್ರ, ಈ ಕೈ ಕೊಟ್ಟಿದ್ದು ಈ ಕೈಗೆ ಏನಾಗ್ಬಾರ್ದಂತೆ ಗೊತ್ತಾ? ಸುಮ್ಮನೆ ಬಂದು ಕೊಟ್ಬಿಡ್ರಿ, just go come and give, ಕೊಟ್ಬಿಡ್ರಿ, that's all. ಸುಮ್ಮನೆ ಕೊಟ್ಬಿಡ್ರಿ, ಜನರಾಸಿಲಿ ಆಗಿ ಕೊಡ್ರಿ, ಫೋರ್ಸ್ಬಲ್ ಯಾರು ಕೊಡ್ಬೇಡ್ರಿ. ಫೋರ್ಸ್ ಯಾವಾಗಿರ್ಬೇಕು ಗೊತ್ತಾ ನಮಗೆ? ಫೋರ್ಸ್ ಅಂದ್ರೆ ನಮಗೆ ಒತ್ತಡ ಯಾವಾಗಿರ್ಬೇಕು, ಕೊಡ್ಲೇಬೇಕಂತ ಒತ್ತಡ ಯಾವಾಗಿರ್ಬೇಕಂದ್ರೆ ಏನಾದ್ರೂ ಹೊಂದಬೇಕೆ ಎಂಬುದಾಗಿ ತಿಳ್ಕೊಂಡು ಒತ್ತಡವಾಗಿ ಕೊಡ್ರಿ. I should receive something else, I should receive the more blessings, I should receive the next level blessings. ಇದು ಥಾಟ್ನಲ್ಲಿ ಇಟ್ಕೊಂಡು ಫೋರ್ಸ್ಬಲ್ ಆಗಿ ಕೊಟ್ಬಿಡ್ರಿ. ಬೇರೆ ಯಾರ್ದೋ ಓಕೆ ಇದು ಕೊಡ್ಲೇಬೇಕೇನಪ್ಪ ಎಂಬ ಯಾರು ಕೇಳೋದಿಲ್ಲ ಹಂಗೆ. ಬಟ್ ನಾನೇನ್ ಹೇಳ್ತೀನಿ ಅಂದ್ರೆ, ಕೊಡ್ಬೇಕಾದ್ರೆ ಹೆಂಗ್ ಕೊಡ್ರಿ? ಜನರಾಸಲಿ, ಔದಾರ್ಯ ಉಳ್ಳವರಾಗಿ ಕೊಡ್ರಿ, ಸಂತೋಷವಾಗಿ ಕೊಡ್ರಿ. ನಾನು ತಿರುಗಿದ್ದು ನಾನು ಹೊಂದುತ್ತೇನೆ ಎಂಬುದಾಗಿ ಕೊಡ್ರಿ. ಆಮೇನ್, ಆಮೇನ್. ಆದ್ರೆ 8ನೇ ವಾಕ್ಯ ಹೋದ್ರೆ ಅದರಲ್ಲಿ ಬ್ಯೂಟಿಫುಲ್ ಒಂದು ವರ್ಡ್ ಇದೆ ಅಲ್ಲಿ.
ದೇವರು ಸಕಲ ವಿಧವಾದ ದಾನಗಳನ್ನು ನಿಮಗೆ ಧಾರಾಳವಾಗಿ ಅನುಗ್ರಹಿಸುವುದಕ್ಕೆ ಶಕ್ತನಾದ್ದರಿಂದ ನೀವು
ಸಾಕು ಸಾಕು. ಅಲ್ಲಿ ವಾಕ್ಯ ಹೇಳ್ತಿದೆ ನೋಡ್ರಿ, ದೇವರು
ಸಕಲ ವಿಧವಾದ
ಸಕಲ ವಿಧವಾದಂತ, hello, not only for the financial blessings, hello, ಬರೀ ಕೇವಲ ಅದು ಆರ್ಥಿಕವಾದಂಥ ಹಣದ ಆಶೀರ್ವಾದ ಅಷ್ಟೇ ಅಲ್ಲ ರೀ. ಹಣದ ಆಶೀರ್ವಾದದ ಜೊತೆಗೆ ಇನ್ನೊಂದು ಆಶೀರ್ವಾದ ಯಾವುದು? ಕೌಟುಂಬಿಕ ಆಶೀರ್ವಾದಗಳಿದೆ, ವೈಯಕ್ತಿಕ ಆತ್ಮಿಕ ಆಶೀರ್ವಾದಗಳಿದೆ. ಅದ್ರ ಜೊತೆಗೆ ಓಕೆ ನಿಮ್ಮ ಆರೋಗ್ಯದ ಆಶೀರ್ವಾದ ಇದೆ, ನಿಮ್ಮ ಮಕ್ಕಳ ಆಶೀರ್ವಾದ ಇದೆ, ನಿಮ್ಮ ಬಿಸ್ನೆಸ್ನ ಆಶೀರ್ವಾದ ಇದೆ. ಹಲೋ, ಚೆನ್ನಾಗಿ ತಿಳ್ಕೊಡ್ರಿ, ಒಂದು ಸಣ್ಣ ಸಣ್ಣ ಕೊರತೆಯನ್ನು ಕೂಡ ದೇವರು ನೀಗಿಸುವನಾಗಿದ್ದಾನೆ. ಸಮ್ಟೈಮ್ಸ್ ನಾವು ಕೇಳಿದ್ರು ನಾವು ಕೇಳದೆ ಇದ್ರು ಕೂಡ ಆ ಫುಲ್ಫಿಲ್ಮೆಂಟ್ ಮಾಡ್ಲಿಕ್ಕೆ ಆತನು ಸಿದ್ಧನಿದ್ದಾನ್ರಿ. ಆದ್ರೆ ಕೊಡುವ ಒಂದು ನಿರ್ಬಂಧ, ಕೊಡುವ ಒಂದು ಆಶೀರ್ವಾದವನ್ನ ದೇವರು ನಮಗೆ ಕಲಿಸ್ತಾ ಇದ್ದಾನೆ. ದೇವರು ನಮಗೆ ವಾಕ್ಯದಿಂದ ಅದು ನಮಗೆ ಕಲಿಸ್ತಾ ಇದ್ದಾನೆ. ಗಿವ್ ವಿತ್ ಅ ಜನರಾಸ್ಲಿ, ಔದಾರ್ಯವುಳ್ಳವರಾಗಿ, ಸಂತೋಷವಾಗಿ, ಯಥಾರ್ಥವುಳ್ಳವರಾಗಿ, ಯಾರಿದ್ರಿಗೂ ಡಿಸ್ಕಸ್ ಮಾಡದೆ. ಸಮ್ಟೈಮ್ಸ್ ಡಿಸ್ಕಸ್ ಮಾಡ್ತೀನಿ ಅಂದ್ರೆ ನಿಮ್ಮ ಮಕ್ಕಳಿದ್ರಿಗೆ ಮಾಡ್ರಿ. ಮಗ ನೋಡಿಲಿ, ನಾನು ಇದನ್ನ ನನ್ನ ದಶಮ ಕಾಣಿಕೆ. ಮಗ ಇದು ನೋಡಿದ್ರೆ ಸಂತೋಷವಾಗಿ ನಾನು ಕೊಡುವ ಫ್ರೀ will offering. ಈ ವರ್ಷದಲ್ಲಿ ಯಾರಾದ್ರೂ ಧೈರ್ಯ ಮಾಡ್ರಿ, 10% ಅಲ್ಲ 20% ಕೊಡ್ತೀನಿ ಎಂಬುದಾಗಿ. ಯಾರಾದ್ರೂ ಧೈರ್ಯ ಮಾಡ್ರಿ. ಇದು ನಾನು ಏನು ಹೇಳಿದೆ, ಧೈರ್ಯ ಮಾಡ್ರಿ ಅಂದೆ ನಾನು.
It's not a mandatory, ಇದು is not my commandment. ಧೈರ್ಯ ಮಾಡ್ರಿ, ನೋಡೋಣ ಒಂದ್ಸರಿ 20% ನಾನು ಕೊಡ್ತೀನಿ ಎಂಬುದಾಗಿ. ಎಷ್ಟು ಜನರು ನಾನು ತೋರಿಸ್ತೀನಿ ಬೇಕಾದ್ರೆ 20%, 30%. ಇವತ್ತೆಲ್ಲ ದೊಡ್ಡ ದೊಡ್ಡ ಬಿಸ್ನೆಸ್ಗಳು, ಬಿಸ್ನೆಸ್ ಮ್ಯಾನ್ಸ್ಗಳು ಇಷ್ಟು ದೊಡ್ಡವಾಗಿ ಆಶೀರ್ವದಿಸಲ್ಪಟ್ಟಿದ್ದಾರೆ. ನಾನು ಹೇಳಿ ನಿಮಗೆ, ಕಿಯಾ ಆಗಲಿ, ಸ್ಯಾಮ್ಸಂಗ್ ಆಗಲಿ, ಓಕೆ, then Hyundai ಆಗಲಿ, ಓಕೆ, ಇವರೆಲ್ಲರೂ ಎಷ್ಟು ಕೊಡ್ತಾರೆ ಗೊತ್ತಾ ಅವ್ರಿಗೆ? Do you believe? 40%, 40% ಅವರು ತಿರುಗಿ ಸೇವೆ ಕೊಡುವಂತರಾಗಿದ್ದಾರೆ. ಅದಕ್ಕೆ ದೇವರವ್ರನ್ನ ಯಾವ ಮಟ್ಟದಲ್ಲಿ ಆಶೀರ್ವಾದ, ಪ್ರಪಂಚದ ಮೂಲೆ ಮೂಲೆಗಳಲ್ಲಿ ಕೂಡ ಕಿಯಾ ಕಾರ್ ಇದೆ, ಸ್ಯಾಮ್ಸಂಗ್ ಟಿವಿ ಇದೆ, ಸೋನಿ ಇದೆ, ಓಕೆ, then Hyundai car ಇದೆ. ಇಷ್ಟು ಆಶೀರ್ವದಿಸಲ್ಪಟ್ಟಿದ್ದಾರೆ ಅವರು, ಇಷ್ಟು ಆಶೀರ್ವಾದ. ಇನ್ನೊಂದು ಗೊತ್ತಾ, ಆ ಕಂಪ್ನಿ ಅವರೆಲ್ಲರೂ ಬೆಳಗ್ಗೆ ಸ್ಟಾರ್ಟ್ ಆಗಿದ ತಕ್ಷಣ with a prayer, with a word of God they'll start. ಮತ್ತು ಆ ಕಂಪ್ನಿ ಅವರಿಗೆ, ಓಕೆ, ಹೀಗೆ ನಾನು ಕೇಳಿಸ್ಕೊಂಡಿದ್ದೀನಿ, ಒಂದು ಇದ್ರಲ್ಲಿ ಓದಿದೆ, ಆ ಕಂಪ್ನಿ CEO ಹೇಳ್ತಾನಂತೆ, ಅವ್ರಿಗೆ ಕೆಲಸ ಮಾಡುವಂಥ ಪ್ರತಿಯೊಬ್ಬರಿಗೂ ಕೂಡ ಕೊಡುವುದನ್ನು ಕಲಿಸ್ತಾನಂತ ಅವನು. They are teach how to give and how to get the more blessings. ಕೊಡುವುದನ್ನು ಕಲಿಸ್ತಾರಂತ ಅವರು. ವಾವ್, ನನಗೆ ಶಾಕ್ ಆಯ್ತು ಆ ಸ್ಟೇಟ್ಮೆಂಟ್ ಓದಿ ನಾನು. ಕೊಡುವುದನ್ನು ಕಲಿಸ್ತಾರಂತೆ. ದೇವ್ರು ನಮಗೆ ಕೊಡುವುದನ್ನು ಕಲಿಸ್ತಾನ್ರಿ. ಅದೇ ಸಂತೋಷವಾಗಿ ಕೊಡ್ರಿ ನೋಡೋಣ. ನೀವು ಸಂತೋಷವಾಗಿ ಕೊಟ್ರೆ, ನಾನು ಮಾತು ಹೇಳ್ತೀನಿ ನೋಡ್ರಿ, ಎಲ್ಲರೂ ಇಲ್ಲಿದ್ದೀರಾ, ಸಂತೋಷವಾಗಿ ನೀವು ಕೊಡ್ರಿ, ಹರ್ಷ ಹೃದಯದಿಂದ ದೇವರು ತುಂಬಿಸ್ತಾನೆ ನಿಮ್ಮನ್ನ. ಹರ್ಷ ಹೃದಯದಿಂದ ದೇವರು ನಿಮ್ಮನ್ನು ತುಂಬಿಸ್ತಾನೆ. ಆಮೇನ್. Then second, ಎರಡನೇದಾಗಿ, okay, second letters, initiative. Initiative ಜವಾಬ್ದಾರಿ ಅಥವಾ ಇನ್ನೊಂದು ಕರ್ತವ್ಯ ಕೂಡ ಹೇಳೋಣ, ಸ್ವಲ್ಪ ಹತ್ರ ಹತ್ರ ವರ್ಡಿಂಗ್ಸ್ ಅವು. ಇದು ನಮ್ಮ ಜವಾಬ್ದಾರಿ ರೀ ಇದು. It's our responsibility and sometimes it's a mandatory. ನಾವು ಇದು ಕೊಡ್ಲೇಬೇಕೆಂಬುದಾಗಿ ದೇವರು ಹೇಳ್ತಾ ಇದ್ದಾನೆ. ಕೊಡ್ರಿ, ಇನಿಷಿಯೇಟಿವ್ ತೆಗೆದುಕೊಡ್ರಿ, ಒಂದ್ಸರಿ ಒಂದು ಜವಾಬ್ದಾರಿ ತೆಗೆದುಕೊಡ್ರಿ, ಒಂದು ಕರ್ತವ್ಯ, ಒಂದು ಕೆಲಸ ಮಾಡಿ ನೋಡ್ರಿ, ಅದನ್ನ ಮಾಡಿ ನೋಡ್ರಿ ನೀವು. 2 Corinthians chapter 8 verse 3 ಓದ್ರಿ. 2 Corinthians 8:3.
ಅವರು ಶಕ್ತನುಸಾರವಾಗಿ ಮಾತ್ರ ಕೊಡದೆ ಶಕ್ತಿಯನ್ನು ಮೀರಿ ತಮ್ಮಷ್ಟಕ್ಕೆ ತಾವೇ ಕೊಟ್ಟರು.
ಓಕೆ, ಅಲ್ಲಿ ಹೇಳ್ತಾ ಅವರು ಒಂದು ಇನಿಷಿಯೇಟಿವ್ ತೆಗೆದುಕೊಳ್ತಾ ಇದ್ದಾರೆ ಈ ಜನರು. ಯಾರು ಇವರು? ಮೆಕೆದೋನ್ಯದ ಜನರು. ಹಲೋ, ಮೆಕೆದೋನ್ಯದ ಜನರು ಹೇಳ್ತಾ ಇದ್ದಾರೆ. ಅವ್ರು ಏನ್ ಮಾಡಿದ್ರಂತೆ ಅವರು?
ಶಕ್ತಾನುಸಾರವಾಗಿ ಮಾತ್ರ ಕೊಡದೆ,
ಅವ್ರು ನೋಡಿ, ತಮ್ಮ ಶಕ್ತಿಗೆ ಅನುಸಾರವಾಗಿ ಮಾತ್ರ ಕೊಡದೆ,
ಶಕ್ತಿಯನ್ನು ಮೀರಿ ತಮ್ಮಷ್ಟಕ್ಕೆ ತಾವೇ ಕೊಟ್ಟರು.
ಶಕ್ತಿಯನ್ನ ಮೀರಿ. For example, Chandranna ask me, okay pastor, give me 1000 rupees. ನಾನು ಹೇಳ್ದೆ 1000 ರುಪೀಸ್ ಯಾವಾಗಾರು ಚಂದ್ರಣ್ಣ ವಾಪಸ್ ಕೊಡ್ತಾನ? ಆತನ ಪೇಂಟ್ ಕೆಲಸ ಮಾಡಿ ಪೇಮೆಂಟ್ ಬಂದು ಮಕ್ಕಳು ಮನೆ ಬಾಡಿಗೆ ಕಟ್ಟಿದ ಎಲ್ಲ ಆಗಿ ಚಂದ್ರಣ್ಣ ಯಾವಾಗ ನನಗೆ ವಾಪಸ್ ಕೊಡ್ತಾನೆ? Don't calculate. Chandranna ಎಷ್ಟು 1000 ರೂಪಾಯಿ ಅಲ್ಲ, ಹಿಡ್ಕ, 1500 ರೂಪಾಯಿ ಹಿಡ್ಕ, ಮಜಾ ಮಾಡು.
ಯಾಕೆ ನಾನು ಹೇಳ್ತಿದ್ದೀನಿ ಇದನ್ನ? ಚಂದ್ರಣ್ಣ ಒಂದು ಕೊರತೆಯಲ್ಲಿದ್ದಾರೆ ಇವಾಗ, ಒಂದು ಕೊರತೆಯಲ್ಲಿದ್ದಾರೆ. ಅವ್ರಿಗೆ ಆಕ್ಚುಲಿ ನೋಡೋ ಅವ್ರಿಗೆ 1,500 ರೂಪಾಯಿನ ಹಣ ಬೇಕು ಅವರಿಗೆ. ಬಟ್ ಆದ್ರೆ ಹೆಂಗ್ ಕೇಳೋದು ಪಾಸ್ಟರ್ಗೆ, 1,000 ರೂಪಾಯಿ ಸಾಕ್ಬಿಡು ಅಂತಂದ್ರೆ, ಪಾಸ್ಟರ್ 1,000 ರುಪೀಸ್ ಇದ್ರೆ ಕೊಡ್ತೀರಾ ಅಂತ ಕೇಳಿದ್ರೆ, ನನ್ನ ಹೃದಯದಲ್ಲಿ ಅವಾಗ ಕರೆಕ್ಟಾಗಿ ಪವಿತ್ರಾತ್ಮ ಮಾತಾಡ್ತಾನೆ, ಅವ್ರಿಗೆ ಬೇಕಾಗಿರೋ 1,000 ಅಲ್ಲ 1,500 ಬೇಕಾಗಿದೆ. ಹೆಂಗ್ ಕೊಡು, ಹೆಂಗ್ ಕೊಡು ಅವಾಗ? 1,000 ರೂಪಾಯಿ ಕೊಡಬೇಕಾದ್ರೆ ಹಿಂಗೆ ಹೇಳ್ಕೊಡ, ಏಯ್ ಒಂದ್ ತಿಂಗಳು ಬಡ್ಡಿ ಮುರ್ಕೊಂಡು ಕೊಡ್ತಾ ಇದ್ರು ಅಂತ 100 ರೂಪಾಯಿ ಕಟ್ ಮಾಡಿ 900 ರೂಪಾಯಿ ಕೊಡೋದಲ್ಲ. ಹೆಂಗ್ ಕೊಡ್ಬೇಕು? ಹೆಂಗ್ ಕೊಡ್ಬೇಕು? ಆ 1,500 ರೂಪಾಯಿ ಎತ್ತಿ ಕೊಟ್ಬಿಡ್ಬೇಕು. ಕೊಟ್ಟು ನಾನು ಮರ್ತು ಹೇಳ್ತೀನಿ, ಎಲ್ಲ ಕೇಳಿಸ್ಕೊಡ್ರಿ, ಮರ್ತು ಬಿಟ್ಬಿಡ್ಬೇಕು ಅದನ್ನ. ಯಾವಾಗಾರ ಚಂದ್ರನ ಸಿಕ್ಕಾಗ, ಓಕೆ, ಚಂದ್ರನ ಸಿಕ್ಕಾಗ ನಮಗೆ ಹಿಂಗೆ ಹಿಂಗ್ ನೋಡಿದಾಗ, ಏಯ್ ದುಡ್ಡು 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 ಅನ್ಬಾರ್ದು ನಾವು. ಕಾಟ ಆಗ್ಬಿಡ್ತೈತೆ ಅವನಿಗೆ, ಯಾಕ್ರೆ ಈ ಮನುಷ್ಯನ ಹತ್ರ ಇಸ್ಕೊಂಡಪ್ಪ ನಾನು ಅಂತಂದೇಳಿ ಅಂತ. ಓಕೆ, ಮರ್ತು ಬಿಟ್ಬಿಡ್ಬೇಕು, ಮರ್ತು ಬಿಟ್ಬಿಡು. ನಮ್ಮ ಮನೆಗೆ ಗ್ಯಾಸ್ ಹಾಕೋನು, ಓಕೆ, ಗ್ಯಾಸ್ ಹಾಕೋನು ಒಬ್ಬನಿದ್ದಾನೆ. ಅವನು ಒಂದ್ಸಲಿ ನನಗೆ ಫೋನ್ ಮಾಡ್ದ, ಸರ್ ರವಿ ಸರ್ ಅಂದ. ಏನಪ್ಪ ನನಗೇನು ಸಿಲಿಂಡರ್ ಬೇಡ ಅಂದೆ ನಾನು, ನಾನೇನು ಬುಕ್ ಮಾಡಿಲ್ಲ, ಸಿಲಿಂಡರ್ ಬೇಡ ಅಂದೆ ನಾನು. ಇಲ್ಲ ಸಿಲಿಂಡರ್ ಮಾಡೋಕ್ಕಲ್ಲ, ನಾನೊಂದು ಅರ್ಜೆಂಟಾಗಿ ಒಂದು 300 ರುಪೀಸ್ ಬೇಕು, ನಾನು ಫೋನ್ ಪೇ ಮಾಡ್ತೀರಾ ಅಂತ ಕೇಳ್ದ. ಅಷ್ಟೇ ಅಪ್ಪ ಆಯ್ತು ಬಿಡು ಅಂತಂದ್ರೆ ಟಕ್ಕಂತ 300 ರೂಪಾಯಿ ಕಳಿಸ್ಬಿಟ್ಟೆ ಅವನಿಗೆ. 300 ರುಪೀಸ್ ಕಳಿಸಿ, ನಿಜವಾಗ ಮರ್ತೋಗಿದ್ದೀನಿ ನಾನು ಅವನಿಗೆ. ಲಾಸ್ಟ್ ಟೈಮ್ ಅವನು ಸಿಲಿಂಡರ್ ಹಾಕಕ್ಕೆ ಬಂದಿದ್ದ. ಸಿಲಿಂಡರ್ ಹಾಕಕ್ಕೆ ಬಂದಾಗ ಅವ್ನು ಹೇಳ್ತಾ ಇದ್ದ, ಸರ್ 300 ರೂಪಾಯಿ ಕಮ್ಮಿ ಕೊಡ್ರಿ ಸರ್ ಅಂದೆ. ಯಾಕೋ ಅಂದೆ ನಾನು, ಅವತ್ತು ನೀವು ನನಗೆ 300 ರೂಪಾಯಿ ಕೊಟ್ಟಿದ್ರಿ, ನೀವು ನನಗೆ ಅವತ್ತು ನೀವು ನನಗೆ ಏನು ಕೊಟ್ಟಿದ್ರಿ? 300 ರೂಪಾಯಿ ಕೊಟ್ಟಿದ್ರಿ. ನಾವು ಬುಕ್ ಇಲ್ಲ ಗಿಕ್ಕಿಲ್ಲ, ಅದಕ್ಕೆ ಅವನು ಆ ಕೃತಜ್ಞತೆಗೆ ಏನು ಮಾಡ್ತಾನೆ ಗೊತ್ತಾ ಅವನು, ಶಿಶಾ ಸಿಲಿಂಡರ್ ಬೇಕಂದ್ರೆ ತಕ್ಷಣ ಸಾಕು ಅವನಿಗೆ, ಹಣ ಬಂದೆ ಹಣ ಅಂತಂದ್ರೆ ಹೇಳಿ ತಂದು ಕೊಟ್ಬಿಡ್ತಾನೆ ಅವನು. Take the initiative. Okay, ಮಾಡಿ ನೋಡ್ರಿ ಅದನ್ನ, ಒಂದು ಜವಾಬ್ದಾರಿ ತಗೊಂಡು ಮಾಡಿ ನೋಡ್ರಿ. ಇದೊಂದು ಜವಾಬ್ದಾರಿ, ಇದೊಂದು ಕರ್ತವ್ಯ. ಇದು ದೇವ್ರು ನಮಗೆ ಒಂದು ನಿಯಮವನ್ನು ಹಾಕಿಕೊಟ್ಟಿದ್ದಾನೆ, ಆ ನಿಯಮವನ್ನು ಪಾಲಿಸ್ಬೇಕೆಂಬುದು ನನ್ನ ಏನಾಗಿದೆ, ಕರ್ತವ್ಯವಾಗಿದೆ. Take the initiative, don't forget. Okay, then valuable, ಬಹು ಬೆಲೆ ಉಳ್ಳದ್ದು, ಬರೇ ಬೆಲೆ ಉಳ್ಳದಲ್ಲ, ಬಹು ಬೆಲೆ ಉಳ್ಳದ್ದು, it's valuable ಅದು. ಹಲೋ, ಇದೇನೋ it's not A, ಇದು ಭಿಕ್ಷೆ ಅಲ್ಲ ರೀ. I am not a beggar, God is not a beggar, right? ನಾವ್ಯಾರು ಭಿಕ್ಷೆಗಾರ ಯಾರು ಇಲ್ಲ. ಇದು ಏನೋ ಭಿಕ್ಷೆ, ಏಯ್ ತೊಗೊಂಡೋಗಿ ಹಾಕಿನಲ್ಲ ತಿನ್. No, this is your blood and sweat. ಇದು ನಿಮ್ಮ ರಕ್ತ, ಇದು ನಿಮ್ಮ ಬೆವರಾಗಿದೆ.
ನಿಮ್ಮ ಬೆವರು ಇದು, ಇದು ನಿಮ್ಮ ರಕ್ತ ಇದು, it's valuable ರೀ ಇದು. ಯೇಸು ಸ್ವಾಮಿ ಹೇಳಿದ್ದು ಎಷ್ಟು ಗೊತ್ತಾ? ಕೊಡಿರಿ, ಮೂರೇ ಲೈನ್, ಮೂರೇ ಅಕ್ಷರ, ಮೂರೇ ಅಕ್ಷರ, ಕೊಡಿರಿ. ಮುಂದೆ ವಾಕ್ಯ ಹೇಳ್ತಿದೆ, ಅದು ಹೆಂಗಂತೆ? ಅದು ಜಡಿದು ಅಲ್ಲಾಡಿಸಿ ಹೊರ ಸೂಸುವ ಹಾಗೆ ಅಥವಾ ಹೊರ ಚೆಲ್ಲುವ ಹಾಗೆ ತುಂಬಾ ಅಳತೆಯಿಂದ ಕೊಡಿರಿ ಅನ್ನೋದು ಮೂರಕ್ಷರ ಅಷ್ಟೇ ಇದ್ದಿದ್ದು, ನಾವು ಕೊಡೋದು ಅಷ್ಟೇ, ಕೊಡಿರಿ ಅಷ್ಟೇ, ಮುಗೀತು. ನೆಕ್ಸ್ಟ್ ಏನಾಗ್ತಿದೆ? ತುಂಬಾ ಅಳತೆಯಿಂದ ನಿಮ್ಮ ಸೆರಗಿಗೆ ಹಾಕುವರು. ತೆಗೆದುಕೊಳ್ಬೇಕಾದ್ರೆ ಎಷ್ಟು ಸಂತೋಷ ಪಡ್ತೀವಲ್ಲ ನಾವು, ತೆಗೆದುಕೊಳ್ಬೇಕಾದ್ರೆ ಎಷ್ಟು ಸಂತೋಷ ಪಡ್ತೀವಿ. ಫಾರ್ ಎಕ್ಸಾಂಪಲ್, ಲೋಕೇಶ್, ನಿನ್ನೆ ಕೇಳ್ತೇನೆ, 1 ಲಕ್ಷ ಕೊಡ್ತೀನಿ, ಏನ್ ಮಾಡ್ತೀಯಾ? 1 ಲಕ್ಷ ಬಂದ್ರೆ ಅವ್ರು ಏನ್ ಮಾಡ್ತಾನೆ ಅಂತ ಕೇಳಿ, ಏನ್ ಮಾಡ್ತೀಯಾ? 25 ತೆಗಿತೀಯಾ? ಎಷ್ಟು? ಅದೇ 25 ತೆಗಿತೀಯಾ, 80 ನೀನು ಹಿಡ್ಕೊಂತೀಯ. ಆ 20 ಏನ್ ಮಾಡ್ತೀಯಾ? 5 ತೆಗೆದು ಏನ್ ಮಾಡ್ತೀಯಾ? ತನ್ನ ಚರ್ಚಲ್ಲಿ ಕಾಣಿಕೆ ಹಾಕ್ತೀಯ. ವಾ. ಇದನ್ನೇ ಒಂದ್ ವೇಳೆ ನಾನು ಸೌತ್ ಕೊರಿಯಾದಲ್ಲಿ ಹೋಗ್ಬಿಟ್ಟು ಒಬ್ಬ ಬಿಲೀವರಿಗೆ ನಾನು ಕೇಳಿದ್ರೆ, ಸೌತ್ ಕೊರಿಯಾ ದೇಶದಲ್ಲಿ ಒಬ್ಬ ಬಿಲೀವರಿಗೆ ಹೋಗಿ ನಾನು ಕೇಳಿದೆ, ಸರ್ 1 ಲ್ಯಾಕ್ ಕೊಡ್ತೀನಿ ನಾನು ನಿಮಗೆ, ಏನ್ ಮಾಡ್ತೀನಿ ಅಂದ್ರೆ ಅವ್ರು ಏನ್ ಹೇಳ್ತಾರೆ ಗೊತ್ತಾ? 50,000 ನಾನು ಹಿಡ್ಕೊಂತೀನಿ, 50,000 ಸೇವೆ ಕೊಡ್ತೀನಿ ನಾನು. ಪ್ರೈಸ್ ಎಲ್ಲ 50% ತೆಗೆದು ಬಿಡ್ತಾರೆ ಅವ್ರು. ಓಕೆ, ನಾನೇನು ಹೇಳಕ್ ಬಂದೆ ಅಂದ್ರೆ it's valuable. ಅದೇನಾಗಿದೆ, ಅದು ಬಹಳ ಬೆಲೆ ಒಳ್ಳೆಯದಾಗಿದೆ. ಆಮೆನ್. ಓಕೆ, ವಿಮೋಚನೆ ಕಾಂಡ 23ನೇ ಅಧ್ಯಾಯ 19ನೇ ವಾಕ್ಯ.
ನಿಮ್ಮ ಬೆಳೆಯ ಪ್ರಥಮ ಫಲದಲ್ಲಿ
ವಾಕ್ಯ ಹೇಳ್ತೇನೆ, ನಿಮ್ಮ ಬೆಳೆಯ ಪ್ರಥಮ ಫಲದಲ್ಲಿ ವಾವ್, ಏನಂತೆ?
ಉತ್ಕೃಷ್ಟವಾದದ್ದನ್ನು ಉತ್ಕೃಷ್ಟವಾದದ್ದನ್ನು
ಉತ್ಕೃಷ್ಟವಾದದ್ದು. ಉತ್ಕೃಷ್ಟ ಅಂದ್ರೆ the best. Hello, ಏನಂತೆ? The best ಆಗಿರುವಂತದ್ದು ಏನ್ ಮಾಡ್ರಿ?
ನಿಮ್ಮ ದೇವರಾದ ಯೆಹೋವನ ಮಂದಿರಕ್ಕೆ ತರಬೇಕು.
ಆ ದೇವರಾದ ಯೆಹೋವನ ಮಂದಿರಕ್ಕೆ ಉತ್ಕೃಷ್ಟವಾದದ್ದನ್ನ ನೀವು ತೆಗೆದುಕೊಂಡು ಬನ್ರಿ ಎಂಬುದಾಗಿ ಹೇಳ್ತೀವಿ. It's a valuable, ಅಂದ್ರೆ ಇದು ಬಹಳ ಬೆಲೆ ಉಳ್ಳ ಎಂಬುದಾಗಿ ಎಣಿಸ್ರಿ. ಇದು ಬಹಳ ಬೆಲೆ ಉಳ್ಳದ್ದು, ಉತ್ಕೃಷ್ಟವಾದದ್ರಲ್ಲಿ ನಾನು ಕೊಡ್ತೇನೆ, ಬಹಳ ಬೆಲೆ ಉಳ್ಳದನ್ನ ನಾನು ಕೊಡ್ತೇನೆ ಎಂಬುದಾಗಿ ಕೊಡ್ತೀವಿ. ಆಮೇನ್. Hallelujah, hallelujah. ಒಂದ್ಸಲ ಮಂಜುಳಾ ಸಿಸ್ಟರ್ ಮನೆಗೆ ಬಂದು, ಪಾಸ್ಟರ್ ಮನೆಗೆ ಬಂದ್ರೆ ಅಂತ ಹೇಳಿ ನಾನೆಲ್ಲ ಹೊರಗಡೆ ಇದ್ದೆ. ಆಮೇಲೆ ಮನೆಗೆ ಬಂದು, ಏನ್ ಸಿಸ್ಟರ್ ಯಾಕೆ? ನಾನು ಸ್ವಲ್ಪ ಗಾಬರಿ ಆಗ್ಬಿಟ್ಟೆ. ಅವರು ತಂಗಿ, ಅವರು ಮಕ್ಕಳು ಎಲ್ಲರೂ ಬಂದ್ಬಿಟ್ಟಾರೆ. ನಾನು ಗಾಬರಿ ಆಗ್ಬಿಟ್ಟೆ, ಏನ್ ಜಗಳಗಳು ಆಡ್ಕೊಂಡ್ ಬಂದಾರೇನು ಸರ್ರೆಗೆ, ಪಂಚಾಯತಿ ಬಂದಾರೇನೋ ಇವರು ಅಂತಂದೇಳಿ ಅಂತ ನಾನು ಒಂದ್ ನಿಮಿಷ ಹೋಗಿ ಬಾಗಿಲು ತೆಗಿತಾನೆ, ಎಲ್ಲರೂ ಬಾಗಿಲು ಮುಂದೆ ನಿಂತು ಬಿಟ್ಟಾರೆ. ಸ್ವಲ್ಪ ಗಲಿಬಿಲಿ ಆಯ್ತು ನನಗೆ, ಏನಾಯ್ತು, ಯಾಕೆ ಇಷ್ಟೊಂದು ಜನ ಹಿಂಗೆ ಸಡನ್ ಆಗಿ ಬಂದಾರೆ ಅಂತಂದೇಳಿ ಅಂತ. ಆಮೇಲೆ ಒಳಗಡೆ ಬಂದು, ಆಮೇಲೆ ಏನಿಲ್ಲ ಫಸ್ಟ್ ನಿಮ್ಗೆ ನಾನು ಕಾಣಿಕೆ ಕೊಡಬೇಕು, ಅದಕ್ಕೆ ಬಂದಿದ್ವಿ ಅಂತ. ಕಾಣಿಕೆ ಕೊಡೋಕೆ ಇಷ್ಟಕ್ಕೊಂದು ಜನ ಯಾಕೆ ಬಂದ್ರು ಇವರು ಅಂತಂದೇಳಿ ಅಂತ ನಾನು ಆಮೇಲೆ ಒಳಗೆ ತೆಗೆದು ನೋಡ್ತೀನಿ, ನಂಗೆ ರಿಂಗ್ ಕೊಟ್ಟಾರ ಅವ್ರು, ಗೋಲ್ಡ್ ರಿಂಗ್. ಪ್ರೈಸ್ ಇಲ್ಲ, ಗೋಲ್ಡ್ ರಿಂಗ್ ತಂದಾರ ಅವ್ರು ನನಗೆ. ಆಶ್ಚರ್ಯ ಆಗ್ಬಿಡ್ತು ನನಗೆ. ನೋಡಿ, ನಾನು ಅಕ್ಸೆಪ್ಟ್ ಮಾಡ್ಬೇಕೋ ಮಾಡಬೇಡ ಅಂತಂದೇಳಿ ಸ್ವಲ್ಪ ಕನ್ಫ್ಯೂಷನ್ ಆಗ್ಬಿಟ್ಟೆ ನಾನು. ಅವ್ರು ಹೇಳಿದ್ರು, ಇಲ್ಲ ಪಾಸ್ಟರ್ ನೀವು ತಗೊಳ್ಳೇಬೇಕಂತಂದೇಳಿ ಒತ್ತಾಯ ಮಾಡಿ ಪ್ರಾರ್ಥನೆ ಮಾಡಿಸ್ಕೊಂಡು ಹೋದ್ರು ಅವ್ರು. ಮತ್ತೆ ಬೇರೆ ತಪ್ಪು ತಿಳ್ಕೊಬೇಡಿ, ಪಾಸ್ಟರ್ ಇಂಡೈರೆಕ್ಟ್ ನಮಗೆ ಹೇಳಿದ್ರು ಅಂತಂದೇಳಿ ಅಂತ.
ಗೋಲ್ಡ್ ಕೊಡ್ರಿ ಅಂತಂದು ಹೇಳಿ. ಓಕೆ, ಒಂದು ವೇಳೆ ನಿಮ್ಮ ಹೃದಯದಲ್ಲಿ ಅದು ಆ ನಿರ್ಣಯ ಬಂತು, ದೈವರಾತ್ಮ ಮಾತಾಡಿದ್ರೆ, you do it, you do it, just do it. 10 ರೂಪಾಯಿ ಅಳೆದ್ರೆ, 10 ರೂಪಾಯಿ ಅಳೆದ್ರೆ 100 ರೂಪಾಯಿ ಬರ್ತೈತೆ ಅಷ್ಟೇ. ನಿಮಗೆ ರಿಟರ್ನ್ 100 ರೂಪಾಯಿ ಬರ್ತದೆ. ನೀನು 100 ರೂಪಾಯಿ ಅಳೆದ್ರೆ, ನೀನು 1000 ರೂಪಾಯಿ ಅಳೆದ್ರೆ, 10,000 ನೀನು ಅಳೆದ್ರೆ, 1 ಲಕ್ಷ ನೀನು ಅಳೆದ್ರೆ, 1 ಲಕ್ಷ ನೀನು ಅಳೆದ್ರೆ 10 lakhs. Hello, ಒಂದ್ ತೊಲ ಬಂಗಾರ ಕೊಟ್ರೆ it's valuable ರೀ. ನೀವು ಏನೇ ಕೊಟ್ರು ಅದು 10 ರುಪೀಸ್ ಆಗಿರ್ಲಿ, 100 ರುಪೀಸ್ ಆಗಿರ್ಲಿ, ಓಕೆ, ಅದೇನೇ ಆಗಿರ್ಲಿ ರೀ. I am not talking big amount. Okay, ನಿಮ್ಮ ಹಾರ್ಟ್ನಲ್ಲಿ ಏನು ಬೆಲೆ, ಇದು ಬಹಳ ಬೆಲೆ ಉಳ್ಳದೆಂಬುದಾಗಿ ಏನು ಅನಿಸುತ್ತೋ ಸುಮ್ಮನೆ ಕೊಟ್ಟು ಬಿಡ್ರಿ. Just give it and see the miracle of God. ದೇವರ ಅದ್ಭುತವನ್ನ ನಿರೀಕ್ಷಿಸ್ರಿ. Amen. Then last E, everything. ಎಲ್ಲದರಲ್ಲಿಯೂ, ಎಲ್ಲದರಲ್ಲಿ ಏನ್ ಕೊಡ್ರಿ? ಓಕೆ, ಕರ್ತನಿಗೆ ಕೊಡುವಂತಾರ. ಗಲಾತ್ಯ 6:6.
ದೇವರ ವಾಕ್ಯದಲ್ಲಿ ಉಪದೇಶ ಹೊಂದುವವನು
ದೇವರ ವಾಕ್ಯದಲ್ಲಿ ದೇವರ ವಾಕ್ಯದಲ್ಲಿ ಉಪದೇಶ ಹೊಂದುವವನು ಉಪದೇಶ ಮಾಡುವವನಿಗೆ
ಉಪದೇಶ ಮಾಡುವವನಿಗೆ ತನಗಿರುವ ಎಲ್ಲಾ ಒಳ್ಳೆಯವುಗಳಲ್ಲಿ
ವಾವ್, ತನಗೆ ಇರುವ ಎಲ್ಲ ಒಳ್ಳೆಯದ್ರಗಳಲ್ಲಿ ಓ, ಏನ್ ಕೊಡ್ಲಿ?
ಪಾಲು ಕೊಡಲಿ.
ಶೇರ್ ಕೊಡ್ಬೇಕಂತೆ, ಶೇರ್, ಪಾಲು ಕೊಡ್ಬೇಕಂತೆ. ತನಗಿರುವ ಎಲ್ಲ ಒಳ್ಳೆಯದ್ರಗಳಲ್ಲಿ ಏನ್ ಮಾಡ್ಲಿ? ಪಾಲು ಕೊಡ್ಲಿ. ಎಲ್ಲ ಅಂತ ಹೇಳ್ತೈತೆ ನೋಡ್ರಿ, ಎವ್ರಿಥಿಂಗ್. ಓಕೆ ನೋಡಿ, ಅದಕ್ಕೆ ಹೇಳ್ತೇವೆ GIVE. Okay, give, give, ಕೊಡ್ರಿ. ಏನ್ ಹೇಳ್ತಿದೆ? ಗಿವ್, ಜನರಾಸಿಲಿ ಆಗಿ ಕೊಡ್ರಿ, ಔದಾರ್ಯ ಉಳ್ಳವರಾಗಿ ಸಂತೋಷವಾಗಿ ಕೊಡ್ರಿ. ಇನಿಷಿಯೇಟಿವ್, ಅದನ್ನ ಜವಾಬ್ದಾರಿ ಕರ್ತವ್ಯ ಎಂಬುದಾಗಿ ನೆನೆಸಿ ಅದನ್ನು ಕೊಡ್ರಿ. ಓಕೆ, then is valuable, ಇದು ಬಹಳ ಬೆಲೆ ಉಳ್ಳದು ಎಂಬುದಾಗಿ ನೆನೆಸಿ ಅದನ್ನು ಕೊಡ್ರಿ. Then everything, ನೀವೇನೇನು ಕೊಡ್ಬೇಕಂತ ಅನ್ಕೊಂತೀರೋ ಎಲ್ಲದರಲ್ಲಿ ಕೂಡ ಕೊಡ್ರಿ. ಎಕ್ಸಡಸ್ ಚಾಪ್ಟರ್ 23 ವರ್ಸ್ 3 ನಲ್ಲಿ ಕೂಡ ಹೇಳ್ತಿದೆ. ಮೋಶೆಗೆ ದೇವ್ರು ಹೇಳ್ತಾರೆ, ಹೋಗಿ ಇಸ್ರಾಯೇಲ್ ನೀನು ಹೇಳು,
ನೀನು ಅವರಿಂದ ತೆಗೆದುಕೊಳ್ಳಬೇಕಾದ ಕಾಣಿಕೆಗಳು ಯಾವವೆಂದರೆ ಚಿನ್ನ, ಬೆಳ್ಳಿ.
ಚಿನ್ನ ಸ್ಟಾರ್ಟ್ ಆಗೋದು ಎಲ್ಲಿಂದ? ಕಾಣಿಕೆಗಳು. ಹಲೋ, ಮೋಶೆ ಅವಾಗ್ಲೇನೆ ಹೇಳ್ಬಿಟ್ಟಾನೆ ಜನರಿಗೆ. ಅವ್ರು ಬಂದಿರೋರು ಯಾರು? ಹಲೋ, ಒಂದ್ ನಿಮಿಷ ನೋಡ್ರಿ, ಬಂದಿರೋದು ಎಲ್ಲಿಂದ ಬಂದಾರ ಅವರು? ಅವರೇ ಐಗುಪ್ತ ದೇಶದಲ್ಲಿ ದಾಸತ್ವದಿಂದ ಬಿಡುಗಡೆ ಆಗಿ ಓಕೆ ಬಂದಿದ್ದಾರೆ. ಬಿಡುಗಡೆ ಆಗಿ ಸೀನಾಯಿ ಬೆಟ್ಟದ ಹತ್ರ ಬಂದಿದ್ದಾರೆ. ಈಗ ದೇವ್ರು ಹೇಳ್ತಿದ್ದಾರೆ, ಹೋಗಿ ಅವ್ರಿಗೆ ಹೇಳು. ಅದನ್ನ ದೇವ್ರು ಹೇಳಿದ್ದನ್ನ ಕೇಳಿಸ್ಕೊಂಡು ಮೋಶೆ ಬಂದು ಹೇಳ್ತಿದ್ದಾನೆ, ಸರ್ ಎಲ್ಲರೂ ದೇವರ ಆಲಯ ಕಟ್ಟಲಿಕ್ಕೆ ನೀವು ಕಾಣಿಕೆಗಳನ್ನು ಕೊಡ್ರಿ. ಕಾಣಿಕೆ ಎಲ್ಲಿಂದ ಸ್ಟಾರ್ಟ್ ಆಗ್ತಾ ಇದೆ?
ಚಿನ್ನ,
Not 10 rupees, not 100 rupees, not 1000 rupees, not 1 lakh. It start from the gold. ಚಿನ್ನ, ಆಮೇಲೆ ಬೆಳ್ಳಿ, ತಾಮ್ರ, ಎಲ್ಲದರಲ್ಲಿ ನೀವೇನ್ ಮಾಡ್ತಾ ಹೋಗ್ರಿ, ನೀವು ಕೊಡ್ತಾ ಹೋಗ್ರಿ ಎಂಬುದಾಗಿ ಹೇಳ್ತದೆ.
ಬೆಳ್ಳಿ, ತಾಮ್ರ,
ಎಲ್ಲದರಲ್ಲಿ ಕೊಡ್ರಿ.
ಆಮೇನ್. ಮಲಾಕಿ 3:10 ಹೋದ್ರಿ.
ನನ್ನ ಆಲಯವು ಆಹಾರ ಶೂನ್ಯವಾಗದಂತೆ
ಆಲಯವು
ನನ್ನ ಆಲಯವು ಆಹಾರ ಶೂನ್ಯವಾಗದಂತೆ
ನೀವು ದಶಮಾಂಶ ಯಾವತ್ತನ್ನು ಭಂಡಾರಕ್ಕೆ ತೆಗೆದುಕೊಂಡು ಬನ್ನಿರಿ.
ಓಕೆ, ನೀವು ದಶಮಾಂಶವನ್ನು ಯಾವತ್ತೂ ಕೂಡ ಮಿಸ್ ಮಾಡದೆ, ಯಾವ ಕಾಲಕ್ಕೂ ಮಿಸ್ ಮಾಡದೆ, ಯಾವ ಟೈಮ್ನಲ್ಲೂ ಮಿಸ್ ಮಾಡದೆ ದೇವರ ಆಲಯಕ್ಕೆ ತೆಗೆದುಕೊಂಡು ಬನ್ರಿ. ಆಮೇಲೆ
ನಾನು ಪರಲೋಕದ ದ್ವಾರಗಳನ್ನು ತೆರೆದು,
ನಾನು
ವಾಕ್ಯ ಹೇಳ್ತಿದೆ, I will open the heavenly doors. ಭೂಲೋಕದಲ್ಲ, ಯಾವ ಬಾಗಿಲು ತೆಗಿತಾನಂತೆ ದೇವರು?
ಪರಲೋಕದ ದ್ವಾರಗಳನ್ನು ತೆರೆದು
ಓಕೆ, ಒಂದ್ಸರಿ ಮೇಲ್ ನೋಡ್ರಿ, ಎಲ್ಲರ ಮೇಲ್ ನೋಡಿ, ಹಿಂಗೆ ಹೇಳ್ರಿ, ಪರಲೋಕದ ಬಾಗಿಲ. ವಾ, what God will going to open? Heaven's door, heavenly door. ಪರಲೋಕದ ಬಾಗಿಲನ್ನ ದೇವರು ತೆಗೆದು
ನಿಮ್ಮಲ್ಲಿ ಸ್ಥಳ ಹಿಡಿಯಲಾಗದಷ್ಟು
ವಾವ್, ನಿಮ್ಮಲ್ಲಿ ಸ್ಥಳ ಹಿಡಿಯಲಾಗದಷ್ಟು ಸುವರಗಳನ್ನ ನಾನೇನ್ ಮಾಡ್ತೇನೆ?
ಸುವರವನ್ನು ಸುರಿಸುವೆನು.
ಸುರಿಸುವೇನೋ ಇಲ್ಲವೋ ನನ್ನನ್ನು ಹೀಗೆ ಪರೀಕ್ಷಿಸಿರಿ,
ಸುರಿಸುವೆನೋ ಇಲ್ಲವೋ ಎಂಬುದಾಗಿ ನನ್ನನ್ನು ಏನ್ ಮಾಡ್ರಿ?
ಪರೀಕ್ಷೆ.
ಪರೀಕ್ಷಿಸಿರಿ.
ನನ್ನನ್ನ ಪರೀಕ್ಷೆ ಮಾಡ್ರಿ, ನನ್ನ ಪರೀಕ್ಷೆ ಮಾಡ್ರಿ. ಇದು ಸೇನಾಧೀಶನಾದ ಯೆಹೋವನ ನುಡಿ. It's not Pastor Ravi's ನುಡಿ, ಇಟ್ಸ್ ಸೇನಾಧೀಶ್ವರನಾದ ಯೆಹೋವನ ನುಡಿ. ದೇವರು ಹೇಳ್ತಾ ಇದ್ದಾನೆ ಪರಲೋಕದಿಂದ, ನಾನು ನಿಮಗೆ ಸುವರಗಳನ್ನ ಸುರಿಸ್ತೇನೆ ಎಂಬುದಾಗಿ. ಆಮೇನ್. Hallelujah, hallelujah, hello, hallelujah. Okay, ಹೆಂಗ್ ಕೊಡ್ಬೇಕಂತ ನಾವು? ಗಿವ್ ಹೆಂಗೆ? ಔದಾರ್ಯ ಉಳ್ಳವರಾಗಿ ಕೊಡ್ರಿ, ಜವಾಬ್ದಾರಿ ಉಳ್ಳವರಾಗಿ ಕೊಡ್ರಿ, ಬಹು ಬೆಲೆ ಉಳ್ಳದೆಂದು ಎಣಿಸಿ ಕೊಡ್ರಿ, ಎಲ್ಲದರಲ್ಲಿಯೂ ಎಲ್ಲ ಒಳ್ಳೆಯದ್ರಲ್ಲಿ ಕೂಡ ಏನ್ ಮಾಡ್ರಿ? ಪಾಲನ್ನು ಕೊಡ್ರಿ. ಇಂಗ್ಲಿಷಲ್ಲಿ ಹೇಳ್ತಿದೆ, it's generously and initiative, the valuable and everything. Amen. God bless you.